ಬ್ರೋ ಹೇಗಿದೆ ಮೂವಿ ಕಾಂತಾರ ಮೂವಿ?
ಚೆನ್ನಾಗೈತೆ ಬ್ರೋ.
ಏನ್ ಇಷ್ಟ ಆಯ್ತು?
ದೇವ್ರದ್ದು.
ಓಕೆ.
ಪಾರ್ಟ್ ಪಾರ್ಟ್ ತ್ರೀಗೆ ವೇಟಿಂಗ್.
ಓಕೆ, ಆಕ್ಟಿಂಗ್ ಎಲ್ಲ ಹೇಗಿದೆ?
ಸೂಪರ್ ಆಗೈತೆ ಬ್ರೋ ಆಕ್ಟಿಂಗ್ ಮಾತ್ರ.
ಓಕೆ, ರೇಟಿಂಗ್ ಎಷ್ಟು ಕೊಡ್ತೀರಾ?
ರೇಟಿಂಗ್ ರೇಟಿಂಗ್ ಇಲ್ಲ, ಟೆನ್ಗೆ ತೌಸಂಡ್.
ಓಕೆ ಬ್ರೋ ಹೇಳಿ.
ಕ್ಲೈಮ್ಯಾಕ್ಸ್ ನೋಡ್ಬೇಕು ಬ್ರೋ. ಕ್ಲೈಮ್ಯಾಕ್ಸ್ಗೆ ನಾನೂರು ರೂಪಾಯಿ ಕೊಟ್ಟು ಟಿಕೆಟ್ ನೋಡಿದ್ಕು worth bro.
Okay.
Climax ultimate ಆಗಿದೆ. ಎಲ್ಲರೂ ಬಂದು ನೋಡ್ಬೇಕು, ಕನ್ನಡ ಪಿಕ್ಚರ್ ಬೆಳೆಸ್ಬೇಕು.
Thank you bro. ಬನ್ನಿ ಹೇಳಿ.
ಬ್ರೋ ಆಕ್ಟಿಂಗ್ ಮಾತ್ರ next level bro. Rishab Shetty fan, ದೇವ್ರ ಹಣೆ ಮಸ್ತ್ ಆಗೈತೆ ಆಕ್ಟಿಂಗ್.
ಓಕೆ, ಏನ್ ಏನ್ ಇಷ್ಟ ಆಯ್ತು?
ಬ್ರೋ ಕಾಂತಾರ ಒನ್ ಅವ್ರ ಅಪ್ಪನಾಗ್ ಮಾಡೋಣ ಎಪಿ ಸೈಕ್ ಆಗ್ಬಿಡಿ.
ಓಕೆ.
ಸೂಪರ್ ಆಕ್ಟಿಂಗ್ ಮಾಡಿದ್ದಾರೆ. ಕನ್ನಡ ಇಂಡಸ್ಟ್ರಿ ನಂಬರ್ ಲೆವೆಲ್ ಬೇರೆ ಲೆವೆಲ್ ಬ್ರೋ.
ಓಕೆ ಅಲ್ಲ.
ಏನ್ ಆಕ್ಟಿಂಗ್ ಬ್ರೋ, ಕ್ಲೈಮ್ಯಾಕ್ಸ್ ಮಾತ್ರ ಮಸ್ತ್ ಹಾಕಿದ್ದಾರೆ.
ಮ್ಯೂಸಿಕ್ ಎಲ್ಲ
ಪಾರ್ಟ್ ತ್ರೀ ಬೇರೆ ಮಸ್ತ್ ಆಗಿದೆ, ಪಾರ್ಟ್ ತ್ರೀ ಬೇರೆ ಬರ್ತಾ ಇದೆ, ಭಯಂಕರ ಆಗಿದೆ bro. Kannada industry number one ಆಗುತ್ತೆ ಬ್ರೋ.
ಓಕೆ.
ಭಯಂಕರ ಇದೆ ಬ್ರೋ.
ಬ್ರೋ ಬನ್ನಿ ಹೇಳಿ. ಅಮ್ಮ ಹೇಗಿದೆ ಮೂವಿ?
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಮೂವಿಯಲ್ಲಿ?
ಚೆನ್ನಾಗಿದೆ.
ಚೆನ್ನಾಗಿದೆ. ಬ್ರೋ ಬನ್ನಿ.
ಸರ್, ಕಾಂತಾರ ನಮ್ಮ ಕನ್ನಡ ಹೆಮ್ಮೆಯ ಚಿತ್ರ.
ಓಕೆ.
ರಿಷಬ್ ಶೆಟ್ಟಿ ಅವರ ಆಕ್ಟಿಂಗ್ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಅಲ್ಟಿಮೇಟ್. ಕ್ಲೈಮ್ಯಾಕ್ಸ್ ಅಲ್ಲಿ ಚಾಮುಂಡಿ ಅವತಾರ ತುಂಬಾ ಫೈಟಿಂಗ್ ಸೀನ್ಸ್ ತುಂಬಾ ಚೆನ್ನಾಗಿದಾವೆ. ವೇನ್ ವಿಜುವಲ್ ವಂಡರ್ ತುಂಬಾ ಚೆನ್ನಾಗಿದೆ. ಮಸ್ಟ್ ವಾಚ್ ವಾಚ್ ಮೂವಿ ನೋಡಿ.
ಏನ್ ಏನ್ ಇಷ್ಟ ಆಯ್ತು ಓವರ್ ಆಲ್ ಮೂವಿ?
ರಿಷಬ್ ಶೆಟ್ಟಿ ಅವರ ಆಕ್ಟಿಂಗ್ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಅಲ್ಟಿಮೇಟ್ ರಿಷಬ್ ಶೆಟ್ಟಿ ಅವರ ಆಕ್ಟಿಂಗ್.
ಕಾಂತಾರ ಒನ್ನಿಗೆ ಇದಕ್ಕೆ ಇದಕ್ಕೆ ಏನ್ ಡಿಫ್ರೆನ್ಸ್ ಇದೆ?
ಅದಕ್ಕೂ ಇದಕ್ಕೂ ಆಲ್ಮೋಸ್ಟ್ ಎಲ್ಲ ಸಿಮಿಲರ್ ಇದಾವೆ.
Okay.
ತುಂಬಾ ಅಂದ್ರೆ ತುಂಬಾ ಸಿಮಿಲರ್ ಇದಾವೆ. ಅದೇ ಸೇಮ್ ಅದೇನೆ ಪಾರ್ಟ್ ಟೂ ಆಗಿ ಇನ್ನು ಪಾರ್ಟ್ ತ್ರೀ ಕೂಡ ಬರ್ತದೆ. ತುಂಬಾ ಚೆನ್ನಾಗಿದೆ.
Okay, thank you.
Must watch ಮಾಡಿ.
Thank you. ಬನ್ನಿ ಬ್ರೋ. ಸರ್ ಹೇಗಿದೆ?
ಸೂಪರ್ ಆಗಿದೆ ಮೂವಿ. ಹಿಂದೂ ಧರ್ಮನ ಎತ್ತಿಡಿತಾ ಇದೆ.
Thank you bro. ಹೇಳಿ ಬ್ರೋ.
ಮಾಸ ಮಾಸ.
ಬ್ರೋ ಹೇಳಿ.
ನಮ್ಮ ದೈವದ ಕತೆ ನೋಡ್ಲೇಬೇಕು, ಹೆಮ್ಮೆಯ ಕತೆ.
ದೈವ ಇಲ್ಲ ಅನ್ನೋರು ಬಂದ್ ನೋಡ್ಬೇಕು.
ಮ್ಯಾಮ್ ಹೇಗಿದೆ?
ಸಖತ್ತಾಗಿದೆ, ಚಿಂದಿ ಆಗಿದೆ ಮೂವಿ ಮಾತ್ರ. ಎಲ್ರೂ ಬಂದು ನೋಡ್ಬೇಕು.
ಏನ್ ಇಷ್ಟ ಆಯ್ತು ಮೂವಿ?
ಒಂದೊಂದ್ ಸೀನು ಕೂಡ ಗೂಸ್ ಬಂಪ್ಸ್ ಬರ್ತಿರುತ್ತೆ ನೋಡ್ತಾ ಇದ್ರೆ. ಫುಲ್ಲು ಸಖತ್ ಕಣ್ಣಲ್ಲಿ ನೀರ್ ಬರುತ್ತೆ ಒಂದೊಂದ್ ಸೀನ್ ನೋಡ್ತಿದ್ರೆ.
ಓಕೆ, ಮ್ಯೂಸಿಕ್ ಬಗ್ಗೆ ಏನ್ ಹೇಳ್ತೀರಾ?
ಅದೇ ಹೇಳ್ದಿರಲ್ವಾ, ಫುಲ್ಲು ಕಾಲೆಲ್ಲ ಶೇಕ್ ಆಗುತ್ತೆ ಮೂವಿ ನೋಡಿದ್ರೆ. ಮಸ್ತ್ ಆಗಿದೆ. ಎಲ್ರು ಫ್ಯಾಮಿಲಿ ಆಗಿ ಎಲ್ಲ ಬನ್ನಿ ನೋಡಿ, ಸಖತ್ತಾಗಿದೆ ಮೂವಿ ಮಾತ್ರ.
Thank you.
ಚೆನ್ನಾಗ್ ಮಾಡಿದ್ದಾರೆ. Thank you.
Sir ಬನ್ನಿ. ಬ್ರೋ ಹೇಗಿದೆ ಮೂವಿ?
ರಿಷಬ್ ಶೆಟ್ಟಿ ತರ ಇನ್ಯಾರು ಮೂವಿ ಮಾಡಕ್ಕಾಗಲ್ಲ.
ಹಾ.
ಇಂಡಿಯಾದಲ್ಲಿ ಈ ತರ ಮೂವಿ ಮತ್ತೆ ಬರಲ್ಲ, ಬರೋದು ಇಲ್ಲ ಸರ್. ಈ ತರ ಮೂವಿ ಯಾರು ಮಾಡಕ್ಕಾಗಲ್ಲ. ಟಾಲಿವುಡ್ ಅವ್ರು ಬಂದು ಕಲಿಬೇಕು ಕನ್ನಡ ಇಂಡಸ್ಟ್ರಿ ನೋಡಿ ಯಾವ ತರ ಮೂವಿ ಮಾಡ್ಬೇಕು ಅಂತ. Rishab Shetty best example.
Thank you.
ಲಕ್ಕನ್ ಅಮುಕು ಡುಮುಕು ಅಮಾಲ್ ಡುಮಾಲ್ ಚಿಂದಿ ಮೂವಿ ಬ್ರೋ.
ಹೇಳಿ ಹೇಳಿ, ಏನ್ ಏನ್ ಇಷ್ಟ ಆಯ್ತು?
ಅಷ್ಟೇ ಅಷ್ಟೇ ಸಾಕು. ಆ? ಏನಿದೆ ಅಂದ್ರೆ ನಮ್ ಸಂಪ್ರದಾಯ ಏನು ಅಂತ ತೋರಿಸಿದ್ದಾರೆ.
ಏನ್ ಇಷ್ಟ ಆಯ್ತು?
ಆ ನಮ್ ದೇವ್ರ ಬಗ್ಗೆ ಏನಿದೆ ಸಕ್ಕದಾಗಿ ಮಾಡಿದ್ರೆ ಮೂವಿ ಮಾತ್ರ. ಅಮುಕು ಡುಮುಕು ಅಮಾಲ್ ಡುಮಾಲ್ ಡಿಂಟಾಕ್ ಟಾಕ್ ಡಿಂಟಾಕ್ ಡಿಂಟಾಕ್.
ಕಾಂತಾರ ಒನ್ ನೋಡಿದ್ರೆ ಹೇಗಿದೆ?
ಸಕ್ಕತ್ತಾಗಿದೆ.
ಏನ್ ಇಷ್ಟ ಆಯ್ತು ಮೂವಿ?
ಕ್ಲೈಮ್ಯಾಕ್ಸ್ ಮಸ್ತ್ ಆಗೈತೆ.